ಎಲ್ಲರಿಗೂ ನಮಸ್ಕಾರ. Welcome to my channel Learn Kannada with Anu. ನಾನು ಇವತ್ತು 4ನೇ ತರಗತಿಯ ಸವಿಗನ್ನಡದ ಪ್ರಥಮ ಭಾಷೆಯ ಪರಿಷ್ಕೃತ 2024 ಭಾಗ 2ರ ಪಾಠ 11 ಅಭಿಮನ್ಯು ಪಾಠವನ್ನು ವಿವರಿಸುತ್ತಿದ್ದೇನೆ. ಪಾಠದ ಹೆಸರು ವೀರ ಅಭಿಮನ್ಯು. ಸಮಿತಿ ರಚನೆ, ಕಲಿಕೆಗೆ ದಾರಿ. ಪುರಾಣದಲ್ಲಿ ಬರುವ ವೀರ ಬಾಲಕನೊಬ್ಬನ ಕಥೆಯನ್ನು ಬರೆದು ತರಗತಿಯಲ್ಲಿ ಓದಿ. ಅನಂತರ ಎಲ್ಲರೂ ಬರೆದ ಕಥೆಯನ್ನು ತರಗತಿಯ ಹಿರೇಮನಿಯು ಸಂಗ್ರಹಿಸಿ ಶಿಕ್ಷಕರ ಸಹಕಾರದಲ್ಲಿ ಹಸ್ತಪ್ರತಿ ಸಿದ್ಧಪಡಿಸಿ. ಕಲಿಕೆಯ ದಾರಿ, the way to learning. Write the story of heroic boy from the mythology and read it in class. Then the class teacher collect the story written by everyone and prepare the manuscript with the help of the teacher. ನಾವು ಮೊದಲಿಗೆ ಪಾಠವನ್ನು ಪ್ರಾರಂಭಿಸೋಣ. ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘನಘೋರ ಸಂಗ್ರಾಮ ನಡೆಯುತ್ತಿತ್ತು. ಸಂಗ್ರಾಮ ಅಂತಂದರೆ ಯುದ್ಧ. ಕೌರವರಿಗೂ ಮತ್ತು ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಯುದ್ಧ ನಡೆಯುತ್ತಿತ್ತು. Kaurava and Pandava used to fight in the Kurukshetra. 12 ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದರು. 12ನೇ ದಿನ, on the 12th day Dronacharya create the Chakravyuha. Krishna, Balarama ಮತ್ತು ಅರ್ಜುನನ್ನು ಬಿಟ್ಟರೆ ಚಕ್ರವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರ್ಯಾರಿಗೂ ಗೊತ್ತಿರಲಿಲ್ಲ. ಓನ್ಲಿ ಅಂದರೆ ಕೃಷ್ಣ, ಬಲರಾಮ ಮತ್ತು ಅರ್ಜುನ ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸೋದಕ್ಕೆ ಬೇರೆ ಯಾರಿಗೂ ಕೂಡ ಪಾಂಡವರಿಗೆ ಗೊತ್ತಿರಲಿಲ್ಲ. ಇದರಿಂದ ಭೀಮಸೇನ ಮತ್ತು ಧರ್ಮರಾಯ ಚಿಂತಾಕ್ರಾಂತರಾದರು. So except of Krishna, Balarama and Arjuna, the rest of the Pandavas also did not know the art of breaking the Chakravyuha. Because of that, Bhimasena and Dharmaraya were worried about this. ದೃಶ್ಯ 1 ನೋಡಿ, ಇಲ್ಲಿ ನೋಡ್ಬೋದು ನೀವು. ಧರ್ಮರಾಯ ಮತ್ತು ಭೀಮಸೇನ ಚರ್ಚಿಸುತ್ತಾ ಕೂತಿದ್ದಾರೆ. ಇವರಿಬ್ಬರು ಚರ್ಚೆ ಮಾಡ್ತಾ ಕೂತಿದ್ದಾರೆ. ಅಲ್ಲಿಗೆ ಅಭಿಮನ್ಯುವಿನ ಪ್ರವೇಶ. ನೋಡಿ, ಆವಾಗ ಅಭಿಮನ್ಯುವಿನ ಪ್ರವೇಶವಾಗುತ್ತೆ. ಧರ್ಮರಾಯ ಮತ್ತು Bhimasena sit discussing. So that time the Abhimanyu enter. Abhimanyu, ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವರಿ? ಅಭಿಮನ್ಯು ಅವರಿಬ್ಬರನ್ನ ಕೇಳಿದ್ರು, ದೊಡ್ಡಪ್ಪನನ್ನು ಕೇಳಿದ್ರು, ಯಾಕೆ ನೀವು ಇವತ್ತು ಚಿಂತಾಕ್ರಾಂತರಾಗಿದ್ದೀರಿ? ದೊಡ್ಡಪ್ಪ, why are you so worried today?
ಆಗ ಧರ್ಮರಾಯ ಹೇಳುತ್ತಾನೆ, ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. Come baby Abhimanyu, today Dronacharya has created a Chakravyuha. ಇದನ್ನು ಭೇದಿಸುವ ವಿದ್ಯೆ ನಿನ್ನ ತಂದೆಯಾದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮರಿಗೆ ಮಾತ್ರ ಗೊತ್ತು. ಇದನ್ನು ಬ್ರೇಕ್ ಮಾಡುವಂಥ ಶಕ್ತಿ only your father Arjuna, Krishna and Balarama knows. ಆದರೆ ಈಗ ಅವರು ಅನಿವಾರ್ಯವಾಗಿ ಸಂಶಪ್ತಕರೆಂಬ ರಾಕ್ಷಸರನ್ನು ಎದುರಿಸಲು ಹೋಗಿದ್ದಾರೆ. ಆದರೆ ಅವರು ಇಲ್ಲ ಈಗ ಅನಿವಾರ್ಯವಾಗಿ ಸಂಶಪ್ತಕನೆಂಬ ರಾಕ್ಷಸನನ್ನು ಕೊಲ್ಲಲು, ಯುದ್ಧ ಮಾಡಲು ಹೋಗಿದ್ದಾರೆ. So but how they are not there to face the Chakravyuha. ಈಗೇನು ಮಾಡಬೇಕು ಎಂಬುದೇ ದೊಡ್ಡ ಚಿಂತೆಯಾಗಿದೆ. This is the big worry is what to do now. ಆವಾಗ ಅಭಿಮನ್ಯು ಹೇಳ್ತಾರೆ, ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ? ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ are you so worried about such a small thing? ಅವಾಗ ಧರ್ಮರಾಯ ಹೇಳ್ತಾರೆ, ಏನು ಇದು ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸವೇ? ನಿನಗೇನಿದು ಚಿಕ್ಕದ ವಿಷಯ ಅಂತ ಧರ್ಮರಾಯ ಅಭಿಮನ್ಯುವನ್ನು ಕೇಳ್ತಿದ್ದಾರೆ. ಪಾಂಡವರಿಗೂ ಮತ್ತು ಕೌರವರಿಗೆ ವಿದ್ಯೆ ಕಲಿಸಿದಂತಹ ದ್ರೋಣಾಚಾರ್ಯರೇ ಈ ಚಕ್ರವ್ಯೂಹವನ್ನು ರಚಿಸಿದ್ದಾರೆ, ಅದನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸ ಅಂತ ಕೇಳ್ತಿದ್ದಾರೆ. Dharmaraya is asking, what is it a small thing? It is such an easy task to break through the Chakravyuha. It's created by a Dronacharya who taught a archery to the Pandavas and Kaurava. ಆಗವಾಗ ಅಭಿಮನ್ಯು ಹೇಳ್ತಾನೆ, ಚಿಂತೆಯನ್ನು ಬಿಡಿ ದೊಡ್ಡಪ್ಪ, ಚಕ್ರವ್ಯೂಹವನ್ನು ನಾನು ಭೇದಿಸುತ್ತೇನೆ, ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ. ಅವಾಗ ಅಭಿಮನ್ಯು ಹೇಳ್ತಾನೆ, ಚಿಂತೆ ಮಾಡಬೇಡಿ, ನಾನು ಭೇದಿಸ್ತೀನಿ, ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅಂತ ಅಭಿಮನ್ಯು ಹೇಳ್ತಾನೆ. Don't worry ದೊಡ್ಡಪ್ಪ, I will break the Chakravyuha, bless me and send me. ಅವಾಗ ಧರ್ಮರಾಯ ಹೇಳ್ತಾರೆ, ಅಭಿಮನ್ಯುವಿನ ಮಾತುಗಳನ್ನು ಕೇಳಿ ಮನದಲ್ಲೇ ಹೆಮ್ಮೆ ಪಡುತ್ತಾರೆ. ಅವ್ರ ಮನಸ್ಸಿನಲ್ಲೇ ಹೆಮ್ಮೆ ಪಡ್ತಾ ಹೇಳ್ತಾರೆ, ಭೇಷ್ ಕುಮಾರ, ನಿನ್ನ ಪರಾಕ್ರಮದ ಮಾತನ್ನು ಕೇಳುತ್ತಿದ್ದರೆ ನನಗೆ ಅತೀವ ಸಂತೋಷವಾಗುತ್ತಿದೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ ಧರ್ಮಯ್ಯ ಹೇಳ್ತಾನೆ ಹೆಮ್ಮೆ ಪಡುತ್ತಾ, ಭೇಷ್ ಕುಮಾರ, ನಿನ್ನನ್ನು ನೋಡಿದ್ರೆ ನನಗೆ ತುಂಬ ಹೆಮ್ಮೆ ಆಗುತ್ತಿದೆ, ತುಂಬ ಖುಷಿಯೂ ಕೂಡ ಆಗುತ್ತದೆ, ನಿನ್ನ ಪಡೆದ ನಾವೇ ಧನ್ಯರು ಅಂತ ಧರ್ಮರಾಯ ಹೇಳ್ತಾರೆ. Hearing Abhimanyu's word with pride he is in his heart, ಭೇಷ್ Kumara, listening to your word of your prowess makes me very happy. We are blessed to have, but. ಆಗ ಅಭಿಮನ್ಯು, ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ. ಅದಕ್ಕೆ ಅಭಿಮನ್ಯು ಹೇಳ್ತಾರೆ, ಆದರೆ ಯಾಕೆ ದೊಡ್ಡಪ್ಪ, ನನ್ನ ಸಾಮರ್ಥ್ಯದ ಮೇಲೆ ಸಂಶಯವಿದೆ ಏನು? ನಾನು ಕ್ಷತ್ರಿಯ ವಂಶದ ಅರ್ಜುನನ ಮಗ ಅಂತ ಹೇಳ್ತಾನೆ. But what you mean ದೊಡ್ಡಪ್ಪ, do you doubt on my ability? Kshatriya blood flows in my body. I am the son of the world famous Arjuna. That time Dharmaraya said, ಅಹುದು ಮಗು, ನೀನು ಹೇಳುತ್ತಿರುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ. ಆದರೆ ಈ ಘನಘೋರ ಯುದ್ಧವು ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ. ಅದು ನಿಜಾನೇ ಇರಬಹುದು, ಆದರೆ ಇಂಥ ದೊಡ್ಡ ಯುದ್ಧಗಳು ನಿನಗಾಗಲ್ಲ, ನೀನಿನ್ನೂ ಚಿಕ್ಕವನು ಅಂತ ಧರ್ಮರಾಯ ಹೇಳ್ತದೆ. That is a child, there is no doubt in what you are saying, but this is solid and big war is not good for you like a son. ಆಗ ಅಭಿಮನ್ಯು ಹೇಳ್ತಾನೆ, ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ಪರಮಾತ್ಮನಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ನನ್ನನ್ನು ಹರಿಸಿ ಕಳಿಸಿ ದೊಡ್ಡಪ್ಪ. ಅಭಿಮನ್ಯು ಹೇಳ್ತಾನೆ, ನಾನು ಅದನ್ನು ಚಕ್ರ ವ್ಯೂಹವನ್ನು ಭೇದಿಸುವುದು ಹೇಗೆ ಎಂಬುದನ್ನು ನಾನು ನನ್ನ ತಾಯಿಯ ಗರ್ಭದಲ್ಲಿ ಇರುವಾಗ ಕೃಷ್ಣ ಪರಮಾತ್ಮನಿಂದ ತಿಳಿದುಕೊಂಡಿದ್ದೇನೆ. ನನ್ನನ್ನು ಅದಕ್ಕೆ ಹರಿಸಿ ನನ್ನ ಕಳಿಸ್ಕೊಡಿ ಅಂತ. Abhimanyu told, learn this the breaking of a Chakravyuha from Lord Krishna when I was still in my mother's womb. Send me away, Grandpa. That time, Bhimasena, ಭಲೇ ಕುಮಾರ, ನಿನ್ನ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಚಕ್ರವ್ಯೂಹ ಭೇದಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಭಲೇ ಕುಮಾರ, ನಿನ್ನ ಮಾತುಗಳನ್ನು ಕೇಳಿದರೆ ನನಗನ್ಸುತ್ತೆ ನನಗೆ ಯಾವುದೇ ಅನುಮಾನವಿಲ್ಲ, ನೀನು ಚಕ್ರವ್ಯೂಹವನ್ನು ಭೇದಿಸಬಹುದು ಅಂತ. ಭೀಮಸೇನ, ಭಲೇ ಕುಮಾರ, listening your word of a power, yes, there is no doubt that you will break the through the ಚಕ್ರವ್ಯೂಹ. ಅವಾಗ ಧರ್ಮರಾಯ ಹೇಳ್ತಾರೆ, ಇದೇನು ಭೀಮಸೇನ, ನೀನು ಹೇಳುತ್ತಿರುವುದು? ಅಭಿಮನ್ಯು ಇನ್ನೂ ಮಗು, ಅವನನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸರಿ ಕಾಣದು. ಧರ್ಮ ಹೇಳ್ತಾರೆ, ನೀನೇನು ಹೇಳುತ್ತಿರುವೆ? ಅಭಿಮನ್ಯು ಇನ್ನೂ ಮಗು, ಅವನು ಇನ್ನೂ ಚಿಕ್ಕವನು, ಅವನನ್ನು ಹೇಗೆ ಯುದ್ಧಕ್ಕೆ ಕಳಿಸೋದು ಅಂತ ಧರ್ಮರಾಯ ಹೇಳ್ತಾರೆ. ಅಮರ್, this is what is this Bhimasena? What you are saying? Abhimanyu is still a child. I don't think it's a right to send him to war. ಆಗ ಭೀಮಸೇನ ಹೇಳ್ತಾನೆ, ಅಣ್ಣ, ನೀನು ಚಿಂತಿಸಬೇಡ, ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ವೀರ ಅಭಿಮನ್ಯುವಿನಲ್ಲಿದೆ. ಅವಾಗ ಭೀಮಸೇನ ಹೇಳ್ತಾನೆ, ನೀನು ಚಿಂತಿಸಬೇಡ, ಚಕ್ರವ್ಯೂಹದ ಭೇದಿಸುವಂಥ ಶಕ್ತಿ ಅಭಿಮನ್ಯುವಿನಲ್ಲಿದೆ. ನಾ brother, don't worry, the ability of breaking the Chakravyuha lies in the heroic Abhimanyu. Dharmaraya ಹೇಳ್ತಾನೆ, ಆಯಿತು ಭೀಮಸೇನ, ನಿನ್ನ ಮಾತಿನಂತೆ ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸಲು ನನ್ನ ಸಹಮತವಿದೆ. ನಾವೆಲ್ಲರೂ ಯುದ್ಧರಂಗದಲ್ಲಿ ವೀರ ಬಾಲಕನಿಗೆ ರಕ್ಷಕವಚದಂತಿರೋಣ ಹೇಳ್ತಾನೆ. ಧರ್ಮಯ್ಯ ಹೇಳ್ತಾನೆ, ಸರಿ, ನೀನು ಹೇಳ್ದಾಗೆ ಅವನ ಕಳಿಸೋಣ, ಅವನ ಜೊತೆ ನಾವು ಕೂಡ ರಕ್ಷಕ ಕವಚದಂತಿರೋಣ ಅಂತ ಹೇಳ್ತಾನೆ. Yes, Bhimasena, I agree to send Abhimanyu to war as you say. May we all be like a armor to the brave boy on the Chakravyuha. Abhimanyu ಬಹಳ ಸಂತೋಷ ದೊಡ್ಡಪ್ಪ, ನನ್ನನ್ನು ಆಶೀರ್ವದಿಸು ಎಂದು ಹೇಳಿ ಧರ್ಮರಾಯ ಭೀಮಸೇನರ ಪಾದಗಳಿಗೆ ನಮಸ್ಕರಿಸಿ ಹೊರಡುವನು. Very happy grandpa, bless me, he said, and Dharmaraya he bows at the Bhimasena feet and leaves. ಈಗ ನಾವು ಎರಡನೇ ದೃಶ್ಯವನ್ನು ನೋಡೋಣ. ದೃಶ್ಯ 2, ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು. ಸುಭದ್ರೆ ಅರಮನೆಗೆ ಬಂದು ಅವನ ಪಾದಗಳಿಗೆ ನಮಸ್ಕರಿಸುವನು. ಆಗ ಅಭಿಮನ್ಯು ಹೇಳ್ತಾನೆ, ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳಿಸಿಕೊಡು. ನಾನಿವತ್ತು ಚಕ್ರವ್ಯೂಹವನ್ನು ಭೇದಿಸಲು ಹೊರಟಿದ್ದೇನೆ. ನಾನು ಧರ್ಮರಾಯ ಮತ್ತು ಭೀಮಸೇನ ಆಶೀರ್ವಾದ ಪಡೆದಿದ್ದೇನೆ, ನೀನೂ ಕೂಡ ನನಗೆ ಆಶೀರ್ವಾದವನ್ನು ಮಾಡು ಅಂತ ಅಭಿಮನ್ಯು ಕೇಳ್ತಾನೆ. ಅಮ್ಮ, on this day I have come with the blessings of my great uncle Dharmaraya and Bhimasena to break through the Chakravyuha in the Kurukshetra war. Send me you also and bless me.
ಆವಾಗ ಸುಭದ್ರೆ ಹೇಳ್ತಾಳೆ ದಿಗ್ಭ್ರಾಂತಳಾಗಿ, ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ದಿಗ್ಭ್ರಾಂತಳೆ, ವೆರಿ ಸೀರಿಯಸ್ಲಿ ಅವ್ಳು ಹೇಳ್ತಾಳೆ, ಏನು ನೀನು ಚಕ್ರ ಭೇದಿಸುವೆಯಾ ಅಂತ. What is this ಕಂದ, ಮಗು, child, what is this child? Will you go to the Chakravyuha? Can you break through the Chakravyuha? Abhimanyu, ಏಕಮ್ಮ, ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳಿಸಿ ಕೊಡಮ್ಮ. ಅಭಿಮನ್ಯು ಕೇಳ್ತಾನೆ, ಯಾಕಮ್ಮ ನಿನಗೆ ನನ್ನ ಮೇಲೆ ಸಂಶಯನ, ಡೌಟಾ ಅಂತ ಕೇಳ್ತಾನೆ ಅಭಿಮನ್ಯು. ನೋಡಿ, ವೈಯಮ್ಮ, do you doubt this Subhadrananda hero Abhimanyu? Please send me, bless me. ಆಗ ಸುಭದ್ರ ಹೇಳ್ತಾರೆ, ಆಗಲಿ ಮಗು, ಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಸುಭದ್ರ ಹೇಳ್ತಾಳೆ, ನನಗೇನೂ ಸಂದೇಹವಿಲ್ಲ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಮತ್ತು ನಿಮ್ಮ ತಂದೆಯ ಶೌರ್ಯ ನಿನ್ನಲ್ಲಿ ಇರುವಾಗ ಹೋಗಿ ಬಾ, ನಿನಗೆ ಶುಭವಾಗಲಿ ಅಂತ ಸುಭದ್ರ ಹೇಳ್ತಾರೆ. ಆಗಲಿ child, there is no doubt when you have the grace of Lord Krishna, the bravery of a father, come victorious son, go and good luck to you. ಈಗ ಉತ್ತರೆಯ ಪ್ರವೇಶ. ಉತ್ತರೆಯು ಅಭಿಮನ್ಯುವಿನ ಹೆಂಡತಿ. ಅಭಿಮನ್ಯು, ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ? ವದನ ಅಂತಂದರೆ ಮುಖ. ಏಕೆ ನಿನ್ನ ಮುಖ ಇವತ್ತು ಬಾಡ್ ಹೋಗಿದೆಯಲ್ಲ ಅಂತಾರೆ. Come on, why your face is very sad today? Uttare, ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು, ಅದಕ್ಕಾಗಿಯೇ ಈ ರೀತಿ ಖಿನ್ನತೆ. ಅದಕ್ಕೆ ಹೇಳ್ತಾಳೆ, ನೀವು ಯುದ್ಧಕ್ಕೆ ಹೋಗ್ತಿದ್ದೀರಲ್ಲ, ಅದಕ್ಕೋಸ್ಕರ ಈ ಖಿನ್ನತೆ ಅಂತ. ಪ್ರಾಣಕಾಂತ, I heard that you are going to the war, that's why this kind of depression. Abhimanyu, ಚಿಂತಿಸಬೇಡ ಉತ್ತರೆ, ನಾನು ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಚಿಂತಿಸಬೇಡ, ನಾನು ಜಯಶಾಲಿಯಾಗಿ ಬರ್ತೀನಿ ಅಂತ ಅಭಿಮನ್ಯು ತನ್ನ ಹೆಂಡತಿಗೆ ಹೇಳ್ತಾನೆ. Don't worry, I will return with the victorious in this battle. Send me with a smile without fear.
ಆಗ ಉತ್ತರ ಹೇಳ್ತಾರೆ, ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ. ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ. ನನಗೇನು ಭಯವಿಲ್ಲ, ನಮ್ಮ ಯುದ್ಧ ಕ್ಷತ್ರಿಯ ಧರ್ಮ, ನಿಮ್ಮ ಹೋಗಿ ಬನ್ನಿ, ಆ ದೇವರು ಒಳ್ಳೇದು ಮಾಡಲಿ ಅಂತ ಉತ್ತರ ಹೇಳ್ತಾಳೆ. So why fear until there is a victory? Religion of our Kshatriya. Come and go, may the God bless you. ದೃಶ್ಯ 3. ನೋಡಿ, ತಾಯಿಗೆ ನಮಸ್ಕರಿಸೋದನ್ನು ನಾವಿಲ್ಲಿ ನೋಡ್ಬೋದು. ದೃಶ್ಯ 3. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಾ ರಥವನ್ನೇರಿ ಯುದ್ಧ ಭೂಮಿಗೆ ಪ್ರವೇಶ ಮಾಡುತ್ತಾನೆ. ಸೂರ್ಯನಂತೆ ಪ್ರಕಾಶಿಸುತ್ತಾ ರಥವನ್ನೇರಿ ಯುದ್ಧ ಭೂಮಿಯನ್ನು ಅಭಿಮನ್ಯು Abhimanyu enters the Chakravyuha in a chariot shining like the sun. Abhimanyu ಸಾರಥಿಯನ್ನು ಕುರಿತು, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು. ಅಭಿಮನ್ಯು ಹೇಳ್ತಾನೆ, ಆದಷ್ಟು ಬೇಗ ನನ್ನ ದ್ರೋಣಾಚಾರ್ಯರು ರಚಿಸಿರುವಂಥ ಚಕ್ರವ್ಯೂಹದ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. About the charioteer Sumitra, take me as soon possible to the Chakravyuha created by Dronacharya. ಭೀಮನೊಂದಿಗೆ ಪಾಂಡವರ ಸೈನ್ಯವು ಅಭಿಮನ್ಯುವನ್ನು ನೆರಳಿನಂತೆ ಹಿಂಬಾಲಿಸಿ ಬರುತ್ತದೆ. ಭೀಮನ ಜೊತೆ ಪಾಂಡವರ ಸೈನ್ಯವು ಅಭಿಮನ್ಯುವಿನ ಹಿಂಬಾಲಿಸಿ ಬರುತ್ತದೆ. So, an army of Pandavas with Bhima follows Abhimanyu like a shadow. Abhimanyu, ಬನ್ನಿರಿ ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನೆಲ್ಲ ತೆರೆಗೆಲೆಗಳಂತೆ ತೂರಿ ಯಮಪುರಕ್ಕೆ ಕಳಿಸುತ್ತೇನೆ. ಅಭಿಮನ್ಯು ಹೇಳ್ತಾನೆ, ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ, ನಾನೆಲ್ಲರೂ ನಿಮ್ಮನ್ನು ತಲೆಗೆರೆಗಳಂತೆ, ಅಂದರೆ ಒಬ್ಬೊಬ್ಬರನ್ನು ನಾನು ಹೊಡೆದು ಹಾಕ್ತೀನಿ ಅಂತ, ನಿಮ್ಮನ್ನೆಲ್ಲ ಯಮಪುರಕ್ಕೆ ಕಳಿಸ್ಕೊಡ್ತೀನಿ ಅಂತ. Come on, come on, come on, one by one, I will send all of you to the Yamapura. ಆಗ ಏನಾಗುತ್ತೆ ಅಂದರೆ, ದ್ರೋಣ, ಕರ್ಣ ಹಾಗೂ ಈ ಥರ ಕೌರವ ಸೇನೆ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ಇವರೆಲ್ಲರೂ ಕೌರವರೆಲ್ಲರೂ ಸೇರಿ ಅಭಿಮನ್ಯುವಿನ ವೀರಾವೇಶವನ್ನು ನೋಡಿ ಅವನನ್ನು ಮುಗಿಸುವಂಥ ಒಂದು ತಂತ್ರವನ್ನು ಮಾಡುತ್ತಾರೆ. ವೀರಾವೇಶದಿಂದ ಓಡಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಯನ್ನು ಕತ್ತರಿಸ, ಅವನು ಹೋರಾಟ ಮಾಡ್ತಿರುವಾಗ ಹಿಂದಿನಿಂದ ಬಂದು ಅವನ ಕೈಯನ್ನು, ಎರಡೂ ಕೈಯನ್ನು ಕತ್ತರಿಸುತ್ತಾರೆ. Drona, Karna and the rest of the Kaurava army see Abhimanyu's bravery and plan to finish him off. While fighting bravely, the Kauravas come from the behind and cut off the Abhimanyu's hand.
ಆಗ ಅಭಿಮನ್ಯು ಹೇಳ್ತಾರೆ, ರಣಹೇಡಿಗಳೇ, ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತೀರಾ? ನಿಮಗೆ ಧಿಕ್ಕಾರವಿರಲಿ. ಹಾಗೆ ಅಭಿಮನ್ಯು ಹೇಳ್ತಾರೆ, ರಣಹೇಡಿಗಳೇ ನೀವು, ತಾಯಿ ಹಾಲು ಕುಡ್ದಂಥವ್ರು ಯಾರು ಹೀಗೆ ಮಾಡಲ್ಲ. ಅಂದರೆ ಯಾರು ಹಿಂದೆಯಿಂದ ಬಂದು ಯುದ್ಧ ಮಾಡಲ್ಲ. ಯಾರು ಕ್ಷತ್ರಿಯ ಇರ್ತಾರೋ ಅವರು ಮುಂದೆ ಬಂದು ಯುದ್ಧ ಮಾಡ್ತಾರೆ, ವೀರಾವೇಶದಿಂದ ಹೋರಾಡುತ್ತಾರೆ. ನಿಮಗೆ ನನ್ನ ಧಿಕ್ಕಾರ ಅಂತ ಹೇಳ್ತಾರೆ. Often no Kshatriya can do this work with the mother milk. Will you bravely fight and die and leave heaven and take the road to hell? ಆಗ ದುರ್ಯೋಧನ, ಸೈಂಧವರಾಜ, ಬಿಡಬೇಡ, ಹೊಡೆ ಕರ್ಣ, ಜಯದ್ರಥ, ನೀವೆಲ್ಲರೂ ಅವನನ್ನು ಒಟ್ಟಾಗಿ ಬೀಳಿರಿ ಅವನ ಮೇಲೆ. ದುರ್ಯೋಧನ ಹೇಳ್ತಾನೆ ಎಲ್ಲ ಸೈಂಧವರಾಜನಿಗೆ, ಬಿಡಬೇಡ, ಹೊಡೆ ಕರ್ಣ, ಜಯದ್ರಥ, ನೀವೆಲ್ಲರೂ ಒಟ್ಟಾಗಿ ಹೋಗಿ ಅವನ ಮೇಲೆ ಯುದ್ಧ ಮಾಡಿ ಅಂತ ಹೇಳ್ತಾರೆ. ಆವಾಗ ನೋಡಿ ಯುದ್ಧ ಕಾಣಿಸ್ತಾ ಇದೆಯಲ್ಲ, ಇದೇ ರೀತಿ ಅವನನ್ನು ಕೈಗಳನ್ನು ಎಲ್ಲ ಸೈಂಧವ ರಾಜ, don't leave Karna, Jayadeva, all of you all fall together on him ಹೇಳ್ತಾರೆ. ಅಭಿಮನ್ಯುವರ ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣವನ್ನು ಹೊಂದುವನು. ಅಭಿಮನ್ಯು ಒಂದು ಕೈಯಲ್ಲಿ ನೋಡಿ ಚಕ್ರವನ್ನು ಹಿಡ್ಕೊಂಡು ಅದರಿಂದನೇ ಎಲ್ಲರನ್ನು ಕೊಲ್ಲುತ್ತಾ ವೀರಾವೇಶದಿಂದ ಹೋರಾಡಿ ವೀರಮರಣವನ್ನು ಹೊಂದುತ್ತಾನೆ. Abhimanyu turned the wheel of the chariot in his hand and fought to everyone and died heroic death. ಅದಕ್ಕೆ ಹೇಳ್ತಾರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ, in ಗ್ರೋವಿಂಗ್ ಸಿರಿ ಸೀಡ್ಲಿಂಗ್ಸ್ ಅಂತ. ಅಂದರೆ ನಾವು ಬೆಳಿಬೇಕಾದ್ರೆ ಸಿರಿ ಮೊಳಕೆಯಲ್ಲಿ ಅಂದರೆ ನಮ್ಮ ಮೊಳಕೆಯಲ್ಲಿ ನಾವು ಗೊತ್ತಾಗ್ಬಿಡುತ್ತಂತೆ ನಾವು ಯಾವ ರೀತಿ ಬೆಳೆಯುತ್ತೀವಿ ಅಂತ ಅಲ್ವಾ. ಎಲ್ಲರಿಗೆ ಈ ಪಾಠದ ಅರ್ಥವಾಯಿತೆಂದು ನಾನು ತಿಳಿದುಕೊಳ್ತೇನೆ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಎಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.